ಕಾಶ್ಮೀರದಲ್ಲಿ ಎಂ ಡಿ ಸಮೀರ್ ಅವರೇ, ಕಾಶ್ಮೀರದಲ್ಲಿ ಆ, ಚಡ್ಡಿ ಒಳಗಡೆ ಧರ್ಮ ಹುಡುಕಿ ಹೊಡೆದ್ರಲ್ಲ, ಆಗ ಎಲ್ಲೋಗಿತ್ತಪ್ಪ ನಿನ್ನ ಪೌರುಷ?
ಖಂಡಿಸ್ಲಿಲ್ವಲ್ಲ?
ಆ ಯಾವ ಟೆರರಿಸ್ಟ್ಗಳು ಈ ದೇವಸ್ಥಾನ ಹಾಳು ಮಾಡಲಿಕ್ಕೆ ನಿಮಗೆ ಸಪೋರ್ಟ್ ಮಾಡಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಬೇಕಿದೆ. ನಾನು ಹಿಂದೂಗಳಿಗೆ ಹೇಳೋ ಅಂಥದ್ದು, ಅವ್ರು ಯಾವ ಮಹಾನ್ ಹೋರಾಟಗಾರ ಅಂತ ಅವ್ನ ವಿಡಿಯೋ ಅವ್ನು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ಮಹಾನ್ ಹೋರಾಟಗಾರ ಇರ್ಬೋದು ಅವನು? ಒಂದು ಕೇಸ್ ಇಲ್ಲ, ಒಂದು ಹೋರಾಟ ಮಾಡಿಲ್ಲ, ನಾಡು ನುಡಿ ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡಿಲ್ಲ, ದೇಶಕ್ಕಾಗಿ ಹೋರಾಟ ಮಾಡಿಲ್ಲ, ದೇಶದ ಬಗ್ಗೆ ಅಭಿಮಾನ ವ್ಯಕ್ತಪಡಿಸಿಲ್ಲ. ಯಾರೋ ಹೇಳ್ಕೊಟ್ಟಂತ ಒಂದು ವಿಡಿಯೋನ ಲಕ್ಷಾಂತರ ಜನ, ಸಾವಿರಾರು ಜನ ಅತ್ಯಾಚಾರ ಮಾಡ್ಬಿಟ್ಟವ್ರೆ ಅಂತ ಹೇಳಿದ ತಕ್ಷಣ ಅವನನ್ನ ಏನ ಟ್ರೋಲ್ ಮಾಡೋದೇ ಮಾಡೋದು, ಆ ಟ್ರೋಲಲ್ಲಿ ಹಾಕ್ಬಿಟ್ಟು ಆ ಏನದು ಈ ರೀತಿ ಏನ್ರಿ ಮಾಡೋದು? ಯಾರ್ರೀ ಅದು ಮಾಡೋ ಅಂಥದ್ದು? ಅಪಮಾನ ಆಗಲ್ವೇನ್ರಿ ನಿಮ್ಗೆ? ನಾವು ಹೋರಾಟ ಮಾಡಿರೋದು ಈ ರಾಜ್ಯಕ್ಕೆ, ಈ ದೇಶಕ್ಕೆ, ಪಾಕಿಸ್ತಾನದ ವಿರುದ್ಧ ಹೋರಾಟ, ನ- ಪಾಕಿಸ್ತಾನದ ವಿರುದ್ಧ ಬಾಂಬ್ ಹಾಕಿದಾಗ ನಾವು ವಿಜೃಂಭಣೆ ಮಾಡಿರೋದು, ನಮ್ಮ ಸೈನಿಕರಿಗೆ ಹೊಡೆದು ಉಳಿಸಿದಾಗ ನಾವು ಆಕ್ರೋಶ ವ್ಯಕ್ತಪಡಿಸಿರೋದು, ನೋವು ಪಟ್ಟಿರೋದು. ಯಾರೋ ಶಮೀರ್ ಅಲ್ರಿ, ಈ ದೇಶ ಉಳಿತಾ ಇರೋದು ನಮ್ಮಿಂದ, ಈ ದೇಶದ ಬಗ್ಗೆ ಹೆಮ್ಮೆ ಇರೋದು ನಮ್ಗಳಿಗೆ. ಹೋರಾಟಗಾರರು ಹೇಳೋದು ಸತ್ಯವಾಗಿರ್ತದೆ. ಯಾವ ಟೆರರಿಸ್ಟ್ ದುಡ್ಡು ಕೊಟ್ಟಿರ್ಬೋದು ಅವ್ರಿಗೆ? ಎಷ್ಟು ದುಡ್ಡು ತಗೊಂಡು ಈ ಈ ಧರ್ಮಸ್ಥಳನ ಹಾಳು ಮಾಡ್ತಾ ಇರ್ಬೋದು ಇವರೆಲ್ಲ.
ಹೇಳಿಕೆ ಕೊಡ್ತಾ ಇದೆಯಾ?
ಧರ್ಮಸ್ಥಳದ ಇದನ್ನ ಹಾಳು ಮಾಡ್ಬಿಟ್ರಲ್ರಿ, ಪವಿತ್ರವಾದ ಸ್ಥಳನ. ಮಾಡ್ರಿ ಹೋರಾಟ, ನಿಜವಾಗೂ ಮಾಡಿ, ನಿಜವಾದ ಹೋರಾಟ ಮಾಡಿ, ನಿಜವಾದ ಸತ್ಯಾಂಶ ಅರ್ಥ ಹೋರಾಟ ಮಾಡಿ. ಏನು ದೊಡ್ಡ ಸೆಲೆಬ್ರಿಟಿ ತರ ಅವ್ನು ಮಾತಾಡಿದ್ದು, ಏನು ಅವ್ನು ಮಾತಾಡೋದು? ನಕಲಿ ದೇವಮಾನವ ಯಾರಿಗೆ ಹೇಳ್ತಾ ಇದೀಯಪ್ಪ? ಯಾರಿಗೆ ಹೇಳ್ತಾ ಇದೀಯ ನಕಲಿ ದೇವಮಾನವ ಅಂತ?
ಅವ್ರ ಬಗ್ಗೆ ಗೊತ್ತಾ? ಅವ್ರ ಹಿನ್ನೆಲೆ ಗೊತ್ತಾ?
ತಪ್ಪು ಮಾಡಿದ್ರೆ ನೀನ್ ನೋಡಿದ್ಯಾ ತಪ್ಪು ಮಾಡಿರೋದು? ಇನ್ನು ಈ ಹಿಂದೂಗಳಿಗೆ ಬುದ್ಧಿ ಇಲ್ವಲ್ರಿ, ಈ ದೇಶದ ನಾಗರಿಕರಿಗೆ ಬುದ್ಧಿ ಇಲ್ವಲ್ಲ ಅಂತೀನಿ ನಾನು. ಆ ವಿಡಿಯೋನ ಅವನು ಹೇಳ್ತಾನೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ರೋಡಲ್ಲಿ ನಿಂತು ಹೋರಾಟ ಮಾಡಿ ಅಂತ ಕೇಳ್ತಾನ ಅವನು. ನಿನಗೆ ಒಂದು ಹೋರಾಟ ಮಾಡಿದ್ಯಾ ರೋಡಲ್ಲಿ ನಿಂತು? ಏನ್ ನಮ್ಗಳಲ್ಲಿ ಜಗಳ ಇಕ್ತಾ ಇದೀಯಾ ನೀನು? ಜೈನರು ಅಂತೀಯ, ಅವ್ರು ಯಾರು? ಈ ದೇಶದ ನಾಗರಿಕರು. ಅವರನ್ನ ಯಾಕೆ ಬೇರೆ ಮಾಡ್ತಾ ಇದೀಯಾ? ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ.
ಸಾಕ್ ಮಾಡಿ.
ಹೇಳಿ ನಾಯ್ಕ್ರೆ.
ನಮಸ್ಕಾರ. ಈ ಸಮೀರು ಯಾವ ಹಿಂದೂ ಸಂಘಟನೆಯಲ್ಲಿ ಇದ್ದು ಕೆಲಸ ಮಾಡಿದ್ದಾರೆ? ಹಿಂದೂಗಳ ಬಗ್ಗೆ ಅವನ್ಗೇನ್ ಗೊತ್ತಿದೆ? ಯಾಕೆ ನಮ್ಮ ಹಿಂದೂಗಳು ಅವನ್ಗೆ ಆಗ್ತಾ ಪ್ರತಿಯೊಂದು ಟ್ರೋಲ್ಗೂ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ? ಫಸ್ಟು ಯಾವ ಟೆರರಿಸ್ಟ್ ಅವನಿಗೆ ಹಿಂದ್ಗಡೆ ಬೆಂಬಲ ವ್ಯಕ್ತಪಡಿಸವ್ರೆ ಅದನ್ನ ಕೇಳಿ. ನಮ್ಮ ಇದು ಸಾವಿರಾರು ವರ್ಷಗಳಿಂದ ಧರ್ಮಸ್ಥಳ ನಡ್ಕೊಂಡು ನಡೆದು ಬಂದಿದೆ ಅಂತ ಹೆಗ್ಡೆ ಪೂಜ್ಯ ಹೆಗ್ಡೆ ಅವ್ರನ್ನ ಈ ಮಾನವ ಮಾತಾಡ್ತಾ ಇದ್ರು ನೀವು ಕೇಳ್ತಾ ಇದ್ದೀರಲ್ಲ, ನಿಮ್ಗೆ ಬುದ್ಧಿ ಇಲ್ವೇ ಅಂದ್ರೆ ಕನ್ನಡಿಗರಿಗೆ? ಫಸ್ಟ್ ಅವನ ಬಗ್ಗೆ ರೊಚ್ಚಿಗೇಳಿ, ಅವನ ಬಗ್ಗೆ ತಿರಸ್ಕರಿಸಿ, ಅವನು ಯಾವುದೇ ವಿಡಿಯೋ ಹಾಕೋದನ್ನ ಬಂದ್ ಮಾಡಿ, ಯಾರು ನೋಡಬೇಡಿ. ಹೆಗ್ಡೆ ಅವರು ಆ ದಿನದಿಂದ ದಾಸೋಹ ಮಾಡ್ಕೊಂಡು ಬಂದು ಹೋದವ್ರಿಗೆಲ್ಲ ಧರ್ಮಸ್ಥಳ ಅಂದ್ರೆ ಧರ್ಮ ಧರ್ಮದಿಂದಲೇ ನಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಯಾವುದೇ ರೀತಿ ಹೇಳಕ್ಕೂ ಇವನು ಯೋಗ್ಯತೆ ಇಲ್ಲ. ಆದ್ರಿಂದ ಸಮೀರ್, ಫಸ್ಟ್ ನೀನು ನಿನ್ನನ್ನ ತಿಳ್ಕೊ, ಅರ್ಥಕೋ, ಅರ್ಥ ಮುಂದಿನ ಬಗ್ಗೆ ಮಾತಾಡು. ನಮ್ಮ ಹಿಂದೂಗಳ ಬಗ್ಗೆ ಎಲ್ಲೆಲ್ಲಿ ನೋಡಿದ್ರು ಹಿಂದೂಗಳ ದೇವಸ್ಥಾನದ ಮೇಲೆ ಬಾಂಬ್ ಬಿಡ್ತಾರೆ ನಿಮ್ಮ ಮುಸ್ಲಿಮ್ಸು. ಎಲ್ಲಿ ನೋಡಿ ಜನಗಳ ಹಸುಗಳನ್ನ ಕೆಚ್ಚಲು ಕುಯ್ತಾರೆ, ಹಸುಗಳನ್ನ ಕತ್ತರಿಸ್ತಾರೆ. ಇದ್ರ ಬಗ್ಗೆ ನೀನು ಯಾಕೆ ಚಕಾರ ಎತ್ತಾ ಇಲ್ಲ? ಇದ್ರ ಬಗ್ಗೆ ಹೇಳು. ಆ ಥರ ನಿನ್ನ ಹತ್ರ ರೋಸ ವೇಷ ಆಕ್ರೋಶ ಇದ್ರೆ ನಿಮ್ಮ ಮುಸ್ಲಿಂ ಬಗ್ಗೆ ಹೇಳು, ತಿಳಿ ಹೇಳು. ಅವ್ರು ತಿಳ್ಕೊಂಡು ಆಮೇಲೆ ನೀನು ನಮ್ಮ ಹಿಂದೂಗಳ ಬಗ್ಗೆ ಮಾತಾಡುವೆ. ನಮಸ್ಕಾರ.